ಹೋರಾಟ ಮಠದಲ್ಲಿ ಮಹಿಳೆ ಜೊತೆಗೆ ಸ್ವಾಮೀಜಿ ಸಿಕ್ಕಿಬಿದ್ದ ಪ್ರಕರಣ ಮೂಡ್ಲಗಿ ತಾಲೂಕಿನ ಶಿವಾಪುರದ ಸಿದ್ದೇಶ್ವರ ಮಠದಲ್ಲಿ ನಡೆದಿದ್ದ ಪ್ರಕರಣ ಅಡವಿ ಸಿದ್ದೇಶ್ವರ ಸ್ವಾಮಿಗಳ ಪರವಾಗಿ ಶಿವಪುರ ಗ್ರಾಮದ ಭಕ್ತರ ಪ್ರತಿಭಟನೆ ಬೆಳಗಾವಿ ಜಿಲ್ಲೆಯ ಗೋಕಾಕ್ ನಗರದ ಎಪಿಎಂಸಿ ಆವರಣದಲ್ಲಿ ಪ್ರತಿಭಟನೆ ಶಿವಪುರ ಸಿದ್ದೇಶ್ವರ ಸ್ವಾಮೀಜಿಗಳನ್ನು ಬೆಂಬಲಿಸಿ ಭಕ್ತರ ಪ್ರತಿಭಟನೆ ಸ್ವಾಮೀಜಿಗಳು ವಾಪಸ್ ಮಠಕ್ಕೆ ಬರಬೇಕು ಅಂತ ಪಟ್ಟು ಹಿಡಿದು ಪ್ರತಿಭಟನೆ ಸಾವಿರಾರು ಸಂಖ್ಯೆಯಲ್ಲಿ ಗೋಕಾಕ್ ನಗರಕ್ಕೆ ಆಗಮಿಸಿ ಮಹಿಳೆಯರು ಮಕ್ಕಳಿಂದ ಹೋರಾಟ ಸ್ವಾಮೀಜಿಗಳ ವಿರುದ್ಧ ಷಡ್ಯಂತ್ರ ಮಾಡಿದ್ದಾರೆ ಎಂದು ಆರೋಪ ಗೋಕಾಕ್ ಶಹರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ತಾಲೂಕಾ ಶಿವಪುರ ನಮ್ಮ ಮೂಡಲಿ ತಾಲೂಕು ಶಿವಾಪುರ ಗ್ರಾಮದಾಗ ಅಡವಿ ಸಿದ್ದೇಶ್ವರ ಮಠ ಐತಿ ಅಲ್ಲಿ ಶ್ರೀ ಅಡವಿ ಸಿದ್ದರಾಮ ಮಹಾಸ್ವಾಮಿಗಳು ನಮ್ಮ ಸಂರು ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ರು ಅದಕ್ಕ ರುಜುವಾತ ಆಗ್ಬೇಕು ಮತ್ ನಮ್ ಸಂಬಳ ನಮ್ಮ ಮಠಕ್ಕೆ ಹೊಳಿ ಬರ್ಬೇಕು ಮತ್ ಯಾರ ಇದ್ ಮಾಡ್ಯಾರಲ್ಲ ಅವ್ರ ತಕ್ಷಣ ಕ್ರಮ ಕೈಗೊಳ್ಬೇಕು ಅಧಿಕೃತ ಅಲ್ಲ ಅಂತ ಮಾತಾಡ್ತಾರಲ್ರಿ ಮತ್ ಪಟ್ಟಾಭಿಷೇಕ ಯಾಕೆ ಮಾಡ್ಬೇಕಾಗಿತ್ತು ನಾವು ನಮ್ಮ ಊರಿಂದ ಏಳೆಂಟು ಲಕ್ಷ ರೂಪಾಯಿ ದೇಣಿಗೆನ ಪಟ್ಟಾಭಿಷೇಕ ಸಂಗ್ರಹ ಮಾಡಿ ಕೊಟ್ಟಿದ್ದೇವೆ ಮತ್ ಯಾಕ್ ಮಾಡ್ಬೇಕು ಹೆಣ್ಮಕ್ಳ ಅಂದ್ರಿ ಪ್ರತಿ ಅಮಾಷ್ಗೆ ನಮ್ಮಲ್ಲಿ ಶಿವಾನುಭವ ಗೋಷ್ಠಿ ಅಂತ ಕಾರ್ಯಕ್ರಮ ಆಗುತ್ತಾರೀ ಬೇರೆ ಊರಿಂದ ಪ್ರತಿ ಅಮಾಷ್ಗೆ ಅಜ್ಜಗ ನಡ್ಕೊಳಕ ಭಕ್ತರು ಪ್ರತಿ ಬೇರೆ ಬೇರೆಯಿಂದ ಎಲ್ಲಾರು ಬರತಾರ ಮತ್ ಬಂದ ಸಂದರ್ಭದಾಗ ಭಕ್ತರು ಮಠ ಬರೋದು ಕಾಮನ್ ನಾವು ಹೋಗಿ ನಮ್ ಮಕ್ಳು ಹೋಗಾರು ನಮ್ ಹೆಂಡ್ರು ಹೋಕಾರ ಎಲ್ಲಾರು ಹೋಗ್ತಾರ ಬಂದ ಟೈಮ್ದಾಗ ಅಜಾರ್ ಜೋಡಿ ಉಪಾರ ಊಟ ಮಾಡಿ ಒಂದ್ ಐದ್ ನಿಮಿಷ ಮಾತಾಡ್ಕೋತ ಕೂತ ಸಂದರ್ಭದಾಗ ಕೆಲವೊಂದಿಷ್ಟು ಮಂದಿ ಯಾರ ಅವ್ರ ಹೆಸರು ಗೊತ್ತಿಲ್ಲ ಬಂದು ಅಟ್ಯಾಕ್ ಮಾಡಿ ಹೆಣ್ಮಕ್ಳು ಇಲ್ಯಾಕ ಅಲ್ಲಿ ಇಲ್ಲಾಕ ಮಾಡೋ ಸಂದರ್ಭದಾಗ ಹಜ್ಜಾರ ಪಾಪ ಭಕ್ತರಿಗೆ ಏನಾರು ಆದ್ಯತೆ ರಕ್ಷಣೆ ಹೋದಾಗ ಹಜ್ಜಾರ ಮೇಲೂ ಹೆಣ್ಮಕ್ಳ ಮೇಲೆ ಪಾಪ ಕಂದಮ್ಮನ ಮೇಲೆ ಹೊಡೆದಾಡುದು ಬಡದಾಡುದು ಮಾಡಿ ಅವ್ರ ಮೇಲೆ ಹಲ್ಲೆ ಮಾಡಿದಾರೋ ಅಂದ್ರ ನಮ್ದು ಮಠ ಒಂದು ಬಹಳ ವರ್ಷಗಳಿಂದ ಐತ್ರಿ ನಮ್ ಮಡದಾಗ ಇನ್ನೂವರೆಗೂ ಯಾವ್ದೋ ಒಂದು ಅಭಿವೃದ್ಧಿ ಕಾರ್ಯಗಳು ಆಗಿರ್ತಿಲ್ಲ ಇವ್ರ ಹಜ್ಜಾರ ಬಂದ ಮೇಲೆ ಏನೋ ಒಂದು ಜಾತ್ರೆ ಆತು ಅಥವಾ ಕಲ್ಯಾಣ ಮಂಟಪ ಆ ಮತ್ತ ಅಲ್ಲಿ ಇರ್ತಕ್ಕಂಥ ಕೋಲಿ ಎಲ್ಲಾನು ಒಂದ್ ಸ್ವಲ್ಪ ಅಭಿವೃದ್ಧಿ ಕಾರ್ಯ ಚನ್ನಾಗಿ ಊರ ಸುಧಾರಣೆ ಆಗೈತಿ ಶಕ್ತಿಗಳು ಕೆಲವೊಂದಿಷ್ಟು ಮಂದಿ ಇದನ್ನ ಸ್ವಲ್ಪ ಏನೋ ಮಾಡಿದ್ದಾರೆ ನಮ್ಮ ಹೋರಾಟ ಇದು ಅಪರಾಧ ಹೊರಶಾರ ಅದು ಸಾಬೀತಾಗ್ಬೇಕು ಯಾರ ಇದರಿಂದ ಕೈವಾಡೈತಿ ಅವ್ರ ವಿರುದ್ಧ ತನಿಖೆ ಆಗ್ಬೇಕು ಅವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ನಮ್ಮ ಅಜಾರ್ ನಮ್ಮ ಮಠಕ್ಕೆ ಹೊಳೆ ಬರಲೇಬೇಕು ನನ್ನ ಹೆಸರು ಮಾಂತೇಶ್ ಕುರ್ಚಿ ತಪ್ಪ ಮಾಡಿಲ್ರಿ ಏನೇನೋ ಸು ಆರೋಪ ವರ್ಷಾರಿ ಅವ್ರ ತಾಯಿ ಕೊಟ್ಟದವ್ರ ಬಂದಾಗ ನಾವ್ ಅಲ್ಲೇ ಇದೀವಿ ಅವ್ರ ತಿಂಗ್ಳ ತಿಂಗ್ಳ ಯಾ ಮನ್ನಿ ಯಿ ಮನ್ನಿ ಬರೋ ರೀ ಆ ಹುಡ್ಗಿಗ ಆರಾಮಿದ್ರ ಕಿಲ್ರಿ ಅವ್ರ ಬಂದಾಗ ನಾವ್ ಅಲ್ಲೇ ಇದ್ದೀವಿ ಮೂರ್ ಗಂಟೆಗ್ ಬಂದಿರಿ ಅವ್ರ ನಾವ್ ಅವ್ರ ಜೋಡಿ ಕೂತು ಮಾತಾಡಿ ಎಲ್ಲಾರು ರೂಮ್ ಎಲ್ಲಾ ಕೊಟ್ಟಾರ ನಾವರಿ ಕೊಟ್ಟು ನಾವ್ ಅಲ್ಲಿ ಎಂಟುವರಿ ಮತ್ತ ಅಲ್ಲೇ ಇದೀವಿ ಮಾತಾಡ್ಕೊತ ಎಂಟುವರಿ ಮಟ್ಟ ಅಲ್ಲೇ ಇದ್ವಿ ಎಲ್ಲಾರು ಊಟ ಮಾಡಿದಾರಿ ನಾವ್ ಅವ್ರ ಜೋಡಿ ಊಟ ಮಾಡಿ ಬಂದಿದೀವ್ರಿ ಬಂದ ಅವ್ರೂಮ್ ನಾಗ ಅವ್ರ ಮನ್ಕೊಂಡಾರಿ ಹೋಗ್ರಿ ಮೂರ್ ವರ್ಷದಿಂದ ಮಾಡಾಕತ್ತೀವ್ರಿ ಬಗ್ಗೆ ಅದ್ರ ಬಗ್ಗೆ ಏನು ಇಲ್ರಿ ಸುಳ್ಳಾರಿ ನಾವ್ ಮತ್ ಇಷ್ಟ ದಿನಾ ಹೋಗ್ತಿವಲ್ರಿ ಈಗ ರೀ ಅಜಾರ್ ಬಂದ್ರ ನಮ್ ಊರೆಲ್ಲಾ ಅಭಿವೃದ್ಧಿ ಆಗೇತ್ರಿ ಪಾಲ್ಕೆ ಮಾಡ್ಸಿ ಈಗ ಈಗ ನಮ್ ಊರ ಅಡವಿ ಸಿದ್ದೇಶ್ವರ ಜಾತ್ರೆ ಅಂದ್ರೆ ಯಾರಗಣದು ಕೊಡ್ತಿದ್ರಿ ಕೇಲ್ರಿ ಅವ್ರ ಬರಾನನ ಜಾತ್ರೆ ನಡ್ದೈತ್ರಿ ಅವರಿಗೆಲ್ಲಾ ನೋಡಕ್ ಆಗ್ಲಾರ್ದಕ್ಕನು ಅಪವಾದ ಹೊರಿಸಿರ್ಬೇಕ್ರಿ ಇಲ್ರಿ ಹಾ ನಮ್ ಹಜಾರ್ ಬರೋರಿಗೂ ನಾವ್ ಇಲ್ಲೇ ಕುಂಡ್ರವ್ರಿ ನಾವ್ ಹಜಾರ್ ನಮ್ ಊರ್ಗ್ ಬರೋರಿಗೂ ಅವ್ರಿಗೆ ತಪ್ ಮಾಡಿದ್ರ ಶಿಕ್ಷೆ ಆಗೋರ್ಗೂ ಇಲ್ಲೇ ಕುಂಡ್ರವ್ರಿ ಸುಮಿತಾ ನಿಂಗ ಅನ್ಕೊಂಡು ಪಟ್ಟಿ ನಮ್ ಶಿವಾಪುರ್ ಅದ್ವೇಷ ಇತ್ತೋ ಏನೋ ಇಲ್ಲ ಗೊತ್ತಿಲ್ರಿ ಅಷ್ಟ್ ಹಜಾರ್ನು ಯಾವಾಗ ಬರ್ಬೇಕಲ್ಲ ಕುತಿರ್ ನೋಡ್ರಿ ಅವ್ರಿ ಸುಳ್ಳ ಅಪ್ಪ ಹರ್ಜಾರ್ ಮೇಲೆ ಹೊರ್ಶಾರ್ರಿ ಹಜಾರ್ನ ಇವಾಗ ಮಡದಿಂದ ಹೊರಗಾಕು ಅಂದ್ರ ಶಿವಪುರ್ ಊರ್ ಒಟ್ಟ ಅಭಿವೃದ್ಧಿ ಆಗುದ ಅವ್ರಿಗೆ ಊರ್ ರೀ ಊರ್ರಿ ಸರಿ ಹೊಲ ಕ್ಷೇತ್ರ ಐತ್ರಿ ಹೇಳ್ಬೇಕಂದ್ರ ಈಗ ಹಜಾರ್ ಅಜ್ಜಾರ್ ಬರ ಹಜಾರೀ ನಮ್ ಮನ್ಯಾವ್ ಸೆಕೆಂಡ್ ಇಯರ್ ಮುಗ್ಯನ ನನ್ ಕಾಲೇಜ್ ಬೀಳತ್ತಂದ್ರಿ ನನ್ ಕಾಲೇಜ್ ಅಡ್ಮಿಷನ್ ಮಾಡಿದ್ರ ಹಜಾರ ಹೇಳ್ಬೇಕಂದ್ರಿ ಬಾಳ ಸಪೋರ್ಟಿವ್ ಮಾಡ್ಯಾರ ನನ್ ಮನೆ ಒಂದ್ ಕೌಣನ್ರಿ ಪ್ರಕಟಣೆ ಆಗತ್ರಿ ಅದ್ ಮೂಡಲತಿಯವ್ರ ಕವನ್ ಸಂಕಂದೊಳಗ ಎಷ್ಟೆಲ್ಲಾ ಹಜಾರ್ ಪ್ರೋತ್ಸಾಹ ಮಾಡಿ ನೀವ್ ಹೆಂಗಲ್ಲ ಕವನ ಬರ್ವಾರ್ಕೊಂದ ನಮ್ ಕಾಲೇಜ್ ನಮ್ಮ ಮಠಕ್ ತಗೊಂಡ್ ಬಾ ಎಲ್ಲಾ ಎಡಿಟ್ ಮಾಡಿ ಮಾಡ್ತನು ನಮ್ ಕಾಲೇಜ್ ನಮ್ಮ ಊರಾಗಿನ ಹೊಸ ಕವಿ ಇವ್ರ ಎಲ್ಲಾ ನಮ್ಗೆ ಎಷ್ಟ ಇದನ್ ಮಾಡಿರೀ ಫಸ್ಟ್ ಕಾಲೇಜ್ ಅಡ್ಮಿಷನ್ ಮಾಡಕ್ ಹೋದಾಗ ಫೀಸ್ ಇದತ್ರಿ ಮತ್ ಮರ್ದಿನ ಹೋಗುಟ್ಲಿ ಮತ್ತ್ ಹೆಚ್ಚಾತ್ರಿ ಅದ್ ಪೀಸ್ ದಂಡ ತುಂಬಿ ಎಲ್ಲ ಅಜ್ಜಾರ್ ಕಾಲೇಜ್ ಅಡ್ಮಿಷನ್ ಮಾಡ್ರಿ ನಮ್ಗ್ರಿ ಅಜ್ಜಾರ್ ಇಂತ ಎಲ್ಲಾ ಬಾಳ್ ನಮ್ಗೆಲ್ಲಾ ಪ್ರೇರಣೆದಾಯಕ ಆಗಿರ್ರಿ ಎಲ್ಲಾರ್ಗು ಸ್ಫೂರ್ತಿದಾಯಕ ಆಗಿರೀ ಅಜ್ಜಾರ್ ಒಂದ್ ಸಿಲ್ತದೆಲ್ಲಾಕರ್ ಮಂಡ್ ಅವ್ರ ಮೇಲೆ ಆರೋಪ ಹೊರ ತಮ್ಮ ಬೇಡ ಹೆಸರು ವಿದ್ಯಾರ್ಥಿ ಲಕಪ್ಪ ಸಾಯಿನ್ ಅವ್ರ ಊರಿಗ್ ಬರ್ಬೇಕ್ರಿ ಒನ್ರಿ ಅಂದ್ರ ಯಾರ್ದು ಏನು ನಮಗ್ ಏನು ಗೊತ್ತಿಲ್ದನ ಇವ್ರ್ ಹಿಂಗ ಮಾಡ್ಯಾರೀ ಅವ್ರ ಎಲ್ಲಾರು ಅಟ್ರು ಕೂಡಿ ಏನಂದ್ರಿ ಅವ್ರ ನಮ್ ಸ್ವಾಪ್ರ ಗ್ರಾಮಸ್ಥರೆಲ್ಲಾ ಕೂಡಿ ಹೊರಗ ಅಂದಾರ್ರಿ ಆ ಟೈಮ್ ದಾಗ ಯಾರು ಇಲ್ರಿ ಅಲ್ಲಿ ಗ್ರಾಮಸ್ಥರ ಯಾರದಾರೀ ತಮ್ ತಂಗ್ ಬೇಕಾದ್ರನ್ನೆಲ್ಲ ಕರ್ಕೊಂಡ್ ತಾ ಹಾ ಆ ಈಗ ಆ ಹುಡ್ಗಿಗ್ ಎಣ್ಣೆ ಆಯ್ತ್ರಿ ಒಟ್ಟ ಹದಿನಾರು ವರ್ಷದ ಅದ ಆ ಹುಡ್ಗಿಗ್ ಎಣ್ಣೆ ಆಗೇತ್ರಿ ಆ ಹುಡುಗಿಗೆ ಎಣ್ಣೆ ಆದದ್ ಯಾರು ಕೇಳ್ತಾರೀ ಏನ್ ಇವ್ರ ಮಕ್ಕಳ ಆಗಿದ್ದಂದ್ರ ಇವ್ರ ಬಿಡ್ತಿದ್ರನ್ರಿ ಹೆಂಗ ಹೌದಿಲ್ರಿ ಇವ್ರ ಮಕ್ಳಿಗೆ ಅಣ್ಣ ಆಗಿತ್ತಂದ್ರ ನಾವ್ ಕೇಳ್ತೀವ್ರಿ ಈಗ ನನ್ ನನ್ ಮಕ್ಳು ಹೋಗತಾರ್ರಿ ಅಲ್ಲಿ ನಮ್ ಮಕ್ಳು ಸಣ್ಣ ಅವ್ರ ನಮ್ ಮಕ್ಳು ಹೋಗಾರೀ ನಮ್ ಮಕ್ಳು ಇದ್ದಾಗ ಅವ್ರ ಹಂಗ ಮಾಡಿದ್ರು ಅಜಾರ್ ಏನ್ ಮಾಡ್ಯಾರೀ ಇವ್ರ ಹಿಂಗ್ ಮಾಡ್ಬೇಡ್ರಿ ನೀವ್ ಇಂತ ದುಷ್ಟ ಚಟಗಳಿಗೆ ಬಲಿ ಆಗ್ಬೇಡ್ರೇಳ್ಕ್ರಿಂದ ಬುದ್ಧಿ ಹೇಳಿದಕ್ಕಾಗಿ ಈ ಅಪವಾದ ಅವ್ರಿ ಹೊರಸ್ಯಾರೀ ಅವ್ರ ಬಂದಿದ್ದನ ಮೂರ್ ಗಂಟೆಕ್ ಬಂದಾರ್ರಿ ತಾಯಿ ಮಗಳ್ರಿ ತಾಯಿ ಮಗಳು ಮೂರ್ ಗಂಟೆಗ್ ಬಂದವ್ರ ಒಳಗಿದ್ದಾವ್ನ ಅಜಾರ್ನ ಹಂಗ ಮಾಡಿದ್ರಂದ್ರ ಅಂದ್ರ ಒಳಗಿದ್ರ ಅಂದ್ರ ಅವ್ರ್ ಇವ್ರು ಹಾ ಅವ್ರ್ ಹಿಡಿಬೇಕಾ ಇಲ್ಲ ಪೊಲೀಸ್ ಸ್ಟೇಷನ್ ಐತ್ರಿ ಆ ಸ್ಟೇಷನ್ ಕೊಂದ್ ಕಂಪ್ಲೇಂಟ್ ಕೊಡ್ಬೇಕ್ರಿ ಇವ್ರು ಕಂಪ್ಲೇಂಟ್ ಕೊಟ್ಟು ಅವ್ರ್ ಒಳಗ್ ಲಾಕ್ ಮಾಡ್ಕ್ಯಾರ ಪೊಲೀಸನ್ ಕರ್ಸಬೇಕಾಗಿತ್ರಿ ಯಾಕ್ ಕರ್ಸಲಿಲ್ರಿ ಇವ್ರು ಅದ್ನ ಏನ್ ಮಾಡ್ಯಾರೀ ಏನ್ ಪ್ರೂಫ್ ಐತ್ರಿ ಇವ್ರ ಕಡೆ ಹಜಾರ್ ಅವ್ರ ಮ್ಯಾಲ ಆರೋಪ ಮಾಡಕ ಯಾವುದೇ ಪ್ರೂಫ್ ಇಲ್ರಿ ಇವ್ರ ಕಡೆ ತಾವಾಗೆ ಎಲ್ಲಾರು ಕೂಡ್ಕ್ಯಾರ ಹಜಾರ್ ಮೇಲೆ ದಬ್ಬಾಳಿಕೆ ಮಾಡಿ ಹಜಾರ್ ಬಿಡ್ಸಾಕ್ ಹೋಗೋಣ ಅವ್ರ ಮೇಲೆ ಬಡದು ಹೊಡೆದು ಮಾಡಿ ಅವ್ರ್ ಹೊರ ಹಾಕ್ಯಾರ್ರಿ ಇವ್ರು ಹೊರ ಹಾಕ್ಯಾರ ನಾವ್ ಕೇಳಾಕ್ ಹೋಗೋಣ ನಿಮ್ಗೆ ಏನು ನೀವು ನೀವ್ ಹೋಗ್ಬಿಡ್ರ ಕೇಳತಾರೀ ಇವ್ರ ಯಾರನ್ನ ಕೇಳ್ಯಾರೀ ಇವ್ರು ಯಾರ ಒಬ್ರನ್ ಕೇಳಿಲ್ರಿ ಬರ ಬರತ್ತಿದ್ರಿ ಬರತಿದ್ರಿ ಅಂದ್ರ ನಮ್ಮಲ್ಲಿ ತಿಂಗಳ ಏನತ್ರಿ ಆ ಶಿವಾನು ಗೋಷ್ಠಿ ನಡೀತೈತ್ರಿ ಆಮೇಲ್ ಜಾತ್ರೆ ಆಗತೈತ್ರಿ ವರ್ಷ ವರ್ಷ ಜಾತ್ರೆ ಆಗೇತ್ರಿ ಇಂಪ್ರೂವ್ ಆಗೇತ್ರಿ ಮೈನ್ರಿ ಆಕಳಿ ಇದ್ರಿ ಗೌರಿ ತಸಿರಿ ಇಟ್ಟದ್ರ ನಾವ ಹೋಗಿದ್ರಿ ಹಜಾರ ಅಷ್ಟ್ ಇಂಪ್ರೂವ್ ಮಾಡ್ಯಾರ ನಮ್ ಮಠ ನಾವ್ ಹೆಣ್ಮಕ್ಳು ಯಾರು ಇಂತ ಹೆಣ್ಮಕ್ಳು ಯಾರು ಹೊರ ಹೋಗಿಲ್ರಿ ಮತ್ತ ಈಗೇನ್ ಶಿವಾನು ಗೋಷ್ಠಿ ಆಗ್ಲಿ ಪ್ರವಚನ ಕಾರ್ಯಕ್ರಮ ಆಗ್ಲಿ ಸಾವಂದಾಗ ಒಂದ್ ತಿಂಗಳ ತಿಂಗ್ಳು ಪ್ರವಚನ ನಡೀತೇತ್ರಿ ನಮ್ಮಲ್ಲಿ ಆದ್ರ ಈಗ ನಾವ್ ಹೋಗಂಗಿಲ್ಲ ಹೋಗಂಗಿಲ್ಲನ್ರಿ ನಾವ್ ಹೋಗಿರ್ತಿವ್ರ ನಾನು ಸಿದ್ಧಾರ್ರಿ ಹೋಗ್ ಹೊಸ ಮತ್ತ ಮತ್ತಲ್ಲೂ ಹಂಗ್ ಮಾಡ್ಬೋದ್ರಿ ಅವ್ರು ನೀವ್ ಹಿಂಗ ಮಾಡ್ತೀರಿಂದ ಈಗ ಯಾಕಂದ್ರಿ ಇವ್ರು ಹೇಳ್ಯಾರ್ರಿ ಅಜಾರ ನೀವ್ ಇಂತ ದುಷ್ಟ ಚಟ್ಕೋ ಬಲಿ ಆಗ್ಬೇಡ್ರಪ್ಪ ಅತ್ತೆ ಅವ್ರ ಮುಂಚೆನ ಆಗಿ ಕುಡಿಯಾಕ ಬಂದಾರೀ ಇವ್ರ ಅಜಾರ್ ಹೇಳಕ್ತ ನೀವೇನ್ಕ್ರ ಎದ್ಗಾರ ಈ ಇದನ್ ಮಾಡಿದ್ರ ಕುತಂತ್ರ ಮಾಡಿದ್ರಿ ಅವ್ರು ಹಾಕಿ ನನ್ ನನ್ ಮಕ್ಳೇ ಮಾಡ್ತಾರ್ರಿ ಅಲ್ಲಿ நான்சர் மாதேவி